ಪ್ರಿಯ ವೀಕ್ಷಕರೇ, ಇದೊಂದು ಆನಂದಪುರದ ಇತಿಹಾಸದ ಸುವರ್ಣ ದಿನ. ಆನಂದ ಆನಂದಪುರದ ಈ ಹದಿಮೂರನೇ ವರ್ಷದ ಲಾಡ್ಜ್ ಉದ್ಯಮವನ್ನು ಪ್ರಾರಂಭಿಸಿದ ಕೆ ಅರುಣ್ ಪ್ರಸಾದ್ ಅವರ ಇದೊಂದು ಸುವರ್ಣ ಯುಗ. ಈ ಒಂದು ಲಾಡ್ಜ್ ಆರು ಅಂತಸ್ತಿನ ಲಾಡ್ಜ್ ಆಗಿದ್ದು, ಈ ಲಾಡ್ಜ್ ನಲ್ಲಿ ಇವತ್ತು ಲಿಫ್ಟ್ ನ ಪ್ರಾರಂಭದ ದಿನವಾಗಿದೆ.
ಬಕೆಟ್ ಈ ಕಡೆ ಬಾ. ಇರೋ
ಈ ಒಂದು ಶುಭ ಸಂದರ್ಭ ನಮ್ಮೆಲ್ಲರಿಗೂ ಆಹ್ವಾನಿಸಿದ್ದಾರೆ.
ಈಗ ಹಿಡ್ಕೊಂಡ್ರಿ ಗಿಟ ಇಟ್ಕೊಂಡಿದ್ದಾನೆ ಅತ್ತಿಗೆ ಅಲ್ಲೇ ಪ್ಲಾಸ್ಟಿಕ್ ಕವರ್ ಅಲ್ಲೇ
ನಾವಿವತ್ತು ನೋಡ್ಬೋದು ಇಲ್ಲಿ ಲಾಡ್ಜ್ ಪ್ರಾರಂಭ ಸತತ ಈ ಲಾಡ್ಜ್ಗೆ ಏನೇನ್ ಪರಿಶ್ರಮ ಆಗಿದೆ, ಒಂದು ಲಾಡ್ಜ್ ಈ ಲಾಡ್ಜ್ಗೆ ಲಿಫ್ಟ್ ನ ಅವಶ್ಯಕತೆ ಹೇಗ್ ಬೇಕು ಅಂತ ಅನಿಸ್ತು.
ಹೀಗೆ ಇದೆಲ್ಲ ಅದಲ್ಲ ಅದಲ್ಲ
ನಮ್ಮ ಊರಿನ ಹೆಸರು ಎಡೆಹಳ್ಳಿ. ಹಳ್ಳಿಯ ಒಂದು ಪ್ರದೇಶದಲ್ಲಿ ಸುಸಜ್ಜಿತವಾದಂತಹ ಲಾಡ್ಜ್ ನಿರ್ಮಿಸಿ ಇದಕ್ಕೊಂದು ಸುಸಜ್ಜಿತ ವ್ಯವಸ್ಥೆ ಮಾಡ್ಬೇಕಂತ ಹೇಳಿದ್ರೆ ಸತತ ಪ್ರಯತ್ನ, ಪರಿಶ್ರಮ ಇದೆ. ಯಾವ ತರ ಇದೆ, ಈ ಉದ್ಘಾಟನೆ ಯಾರು ಮಾಡ್ತಾರೆ ಅನ್ನುವಂಥ ಕುತೂಹಲ ಸಹ ನಮಗಿದೆ. ಈ ಒಂದು ಉದ್ಘಾಟನೆಗೆ ಬಹಳಷ್ಟು ಜನ ಬಂದಿದ್ದಾರೆ.
ಅದೊಂದು ಕೊಡಿ
ಆದ್ರೆ ಕೆ ಅರುಣ್ ಪ್ರಸಾದ್ ರವರು ಯಾರ ಹತ್ರ ಈ ಉದ್ಘಾಟನೆ ಮಾಡಿಸ್ತಾರೆ ಅನ್ನೋದು ಇನ್ನೂ ನಿಗೂಢವಾಗಿಟ್ಟಿದ್ದಾರೆ.
ಬರ ಒಳಗೆ ಬರ ಕೈ ಕಡೆ ಕರಿ ಅವರಿಗೆಲ್ಲ ಕರಿ, ಎಲ್ಲರಿಗೆ ಕರಿ, ಇಲ್ಲ ಬರ್ರಿ, ಇಲ್ಲೇ ಬಕೆಟ್ ಇಲ್ಲ ಬರ್ರಿ.
ತಾವೆಲ್ಲ ಇದೀಗ ಉದ್ಘಾಟನೆಗೆ ಬಂದಿದ್ದೀರಿ. ಯಾರ ಜೊತೆಗೆ ಉದ್ಘಾಟನೆ ಆಗತ್ತೆ ಅಂತ ಹೇಳಿ ನಾವೆಲ್ಲ ಕಾಯ್ತಾ ಇದ್ದೇವೆ.
ಹಾ
ಅಣ್ಣ, ಈ ಉದ್ಘಾಟನೆ ಮಾಡಿಸ್ತಾ ಇದ್ದೀರಿ, ಇದುವರೆಗೆ ನಿಗೂಢವಾಗಿತ್ತು ಅಂತ ಹೇಳಿದೆ, ಯಾರ ಕೈಯಲ್ಲಿ ಉದ್ಘಾಟನೆ ಮಾಡಿಸ್ತಾ ಇದ್ದೀರಿ?
ಹೌದು ಹೌದು, ನಂದು ಎಲ್ಲಾ ಫರ್ಮ್ಗಳನ್ನು ನಿಗೂಢವಾಗೇ ಮಾಡೋದು. ನಾನು ವಿ ಐ ಪಿಗಳು ಸೆಲೆಬ್ರಿಟಿಗಳನ್ನ ಕರೆಯಲ್ಲ. ನನಗೆ ಯಾರು ಸೆಲೆಬ್ರಿಟಿ ವಿ ಐ ಪಿಗಳು ಇರ್ತಾರಲ್ಲ ಅವರಿಂದನೇ ಉದ್ಘಾಟನೆ ಮಾಡ್ತೀನಿ. ನಮ್ಮ ಸಂಸ್ಥೆ ಜೊತೆಗೆ ಯಾರಿದ್ರು ಬಹಳ ವರ್ಷ ಅಂತ. ಇವರು ಶಿವಣ್ಣವರು ರಿಪ್ಪನ್ಪೇಟೆ, ಅವರು ಸಿದ್ಧಿವಿನಾಯಕ ಇದು ಟೂರ್ಸ್ ಅಂಡ್ ಟ್ರಾವೆಲ್ಸ್ ನಡೆಸ್ತಾರೆ, ನಮ್ಮ ಟ್ರಾವೆಲಿಂಗ್ ಡೆಸ್ಕ್ ನೋಡ್ತಾರೆ. ಅವರು ನಮ್ಮ ಸಂಸ್ಥೆಯ ಇವೆಲ್ಲ ಅಭಿವೃದ್ಧಿ ನಮ್ಮ ಜೊತೆಗಿದ್ದಾರೆ. ಅವರು ಅವರಿಂದನೇ ಉದ್ಘಾಟನೆ ಮಾಡ್ಬೇಕು ಅಂತ ಇವತ್ತು ಬೆಳಗ್ಗೆ ಮಾಡಿದಾಗ ಬರೋದೇ ಇಲ್ಲ ಅಂತ ಹಠ ಹೇಳಿದ್ರು.
ಹ್ಮ್
ಇಲ್ಲ ಬರ್ಲೇಬೇಕು ಅಂತ ಕರೆದು ಅವರಿಂದ ಉದ್ಘಾಟನೆ ಮಾಡಿಸ್ತಾ ಇದ್ದೀನಿ. ನನ್ನ ಎಲ್ಲಾ ಫರ್ಮ್ಗಳು ಅದೇ ಟೈಪ್ ನೆನಪು ಉಳಿಲಿ ಅಂತ, ಮತ್ತೇನಲ್ಲ ಅಲ್ವಾ?
ಸರಿ.
ಈಗ ನಮ್ಗೆ ನೆನಪು ಉಳಿತದೆ ಜೀವನದಲ್ಲಿ, ನಮ್ಗೆ ನೆನಪು ಉಳಿತದೆ ಅಂತ. ನಾವ್ ಯಾವ್ದೋ ದೊಡ್ಡವ್ರನ್ನ ಕರ್ಕೊಂಡ್ಬಂದು ಏನೋ ಮಾಡ್ತೀವಿ, ಮತ್ ಬಿಡ್ತೀವಿ, ಹಾಗಾಗ್ಬಾರ್ದು ಅಂತ. ಮತ್ತೆ ಸುಂದರ್ ಇದ್ದಾರೆ ನೋಡಿ, ನಮ್ಮ ಲಿಫ್ಟ್ ಇಂಜಿನಿಯರ್ ಇದ್ದಾರೆ, ಮಧುರೆಯಿಂದ ಬಂದಿದ್ದಾರೆ. ಅವರು ಬೇರೆ ಬೇರೆ ದೇಶದಲ್ಲಿ ಕೆಲಸ ಮಾಡಿದವರು, ಅವ್ರವ್ರ ಜೊತೆಗಾರರು ಶಿವ ರಾಮ್ ಇವರೆಲ್ಲ ಜೊತೆಗಿದ್ದಾರೆ. ಸ್ಟಾರ್ಟ್ ಮಾಡೋಣ.
ಹಾ ಸರ್.
ಇಟ್ಕೊಳ್ಳು ಅವ್ರಿಗೆ. ಹಾ ಹ್ಮ್ ಹ್ಮ್ ಸರಿ ಹ್ಮ್.